ಕೇಂದ್ರದಲ್ಲಿ ಸತತ ಮೂರು ಬಾರಿಗೆ B J P N D A ಮತ್ತು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದದರ ಹಿನ್ನೆಲೆಯಲ್ಲಿ ಒಂದು ಅರ್ಥದಲ್ಲಿ ರಾಷ್ಟ್ರವ್ಯಾಪಿಯಾಗಿ congress ಪಕ್ಷ ಇಡೀ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವಂತಹ ಒಂದು ಹುನ್ನಾರದಲ್ಲಿದೆಯೋ ಅಂತ ಹೇಳುವಂತಹ ಸಂಶಯ ಬರ್ತಾ ಇದೆ. ಕೇಂದ್ರದ ಕಾನೂನು ಸಚಿವರಾಗಿದ್ದಂತಹ ಸಲ್ಮಾನ್ ರಶ್ ಸಲ್ಮಾನ್ ಅವರು, ಅಲ್ಲಿ ಕೇಂದ್ರದ ಮಂತ್ರಿಯವರು, ಅವರು ಇದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು, ಸಲ್ಮಾನ್ ಖುರ್ಷಿದ್ ಅವರು. ಅದರ ಫಾಲೋ ಅಪ್ ಆಗಿ ಇವತ್ತು ಕರ್ನಾಟಕದಲ್ಲಿ ಎಲ್ಲ congress ನಾಯಕರುಗಳು ಈ ಮಾತನ್ನ ಮಾತಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದರ್ಥದಲ್ಲಿ ಹತಾಶವಾದಂತಹ congress ಅವರಿಗೆ ಒಂದೇ ಒಂದು ದೊಡ್ಡ ರಾಜ್ಯ ಸಿಕ್ಕಿರುವಂಥದ್ದು ಕರ್ನಾಟಕ. ಕರ್ನಾಟಕದಲ್ಲಿ ಇವತ್ತು ಅಧಿಕಾರ ಅಲಗಾಡ್ತಾ ಇದೆ ಅಂತ ಹೇಳುವಂತಹ ಭಾವನೆಯಲ್ಲಿ ಎ ಟಿ ಎಂ ಸರ್ಕಾರವನ್ನಾಗಿ ಮಾಡಿಕೊಂಡಂತಹ ಕರ್ನಾಟಕದಲ್ಲಿ ಈಗ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸ ಇಬ್ಬರೂ ಕೂಡ ಈಗ ರಕ್ಷಿತ್ ಶಿವರಾಮ್ ಇರ್ಬೋದು, ಅವರು ಒಬ್ಬರು ಅಡ್ವೊಕೇಟೇ. ಅದರ ಜೊತೆಗೆ ಐವನ್ ಡಿಸೋಜ ಅವರು ಅವರು ಕೂಡ ಒಬ್ಬರು ಅಡ್ವೊಕೇಟ್. ಜನಸಾಮಾನ್ಯರಲ್ಲ ಅವರು, ಅವರಿಗೆ ಕಾನೂನಿನ ಸಂಗತಿಗಳು ಏನು ಅಂತ ಹೇಳುವಂಥದ್ದು ಗೊತ್ತಿದೆ. ನಾವು ಮಾತಾಡಿದರೆ ಅದರ ಪರಿಣಾಮ ಏನು ಅಂತ ಹೇಳುವಂಥದ್ದನ್ನು ಗೊತ್ತಿದೆ. ಇದೆಲ್ಲ ಗೊತ್ತಿದ್ದು ಕೂಡ ಕಾನೂನು ಬಾಹಿರವಾಗಿ, ಸಂವಿಧಾನ ಬಾಹಿರವಾಗಿ, ಸಂವಿಧಾನದ ರಕ್ಷಕರ ಸ್ಥಾನದಲ್ಲಿರುವಂತಹ ರಾಜ್ಯಪಾಲರ ಮೇಲೆ ಅವರು ಮಾಡಿರುವಂತಹ, ಉಪಯೋಗ ಮಾಡಿರುವಂತಹ ಶಬ್ದಗಳು ಒಂದರ್ಥದಲ್ಲಿ ಜನಸಾಮಾನ್ಯರಿಗೆ ಪ್ರಚೋದನೆ ಕೊಡುವಂತಹ, ದಂಗೆ ಮಾಡುವಂತಹ, ಇಡೀ ದೇಶದ ವಿರುದ್ಧವೇ ಬೀಳುವ ರೀತಿಯಲ್ಲಿ ಅವರು ಕೊಟ್ಟಿರುವಂತಹ ಹೇಳಿಕೆಯ ಕಾರಣಕ್ಕೆ ಇವತ್ತು ಮಂಗಳೂರಿನಲ್ಲಿ ಒಬ್ಬರು ಮಹಿಳೆಗೆ, ಜನಸಾಮಾನ್ಯ ಮಹಿಳೆಗೆ ಕಲ್ಲಿನ ಏಟಿನಿಂದಾಗಿ ಪೆಟ್ಟು ಬಿದ್ದಿದೆ. ಅಲ್ಲಿ ಬಸ್ಸಿಗೆ ಬಸ್ಸನ್ನು ಹುಡಿ ಮಾಡಿದ್ದಾರೆ. ಇದೆಲ್ಲವನ್ನ ಗಮನಿಸುವಾಗ congress ಒಂದು ವ್ಯವಸ್ಥಿತವಾಗಿ ಈ ರಾಜ್ಯದಲ್ಲಿ ಆಡಳಿತ ಪಕ್ಷದಲ್ಲಿದ್ದಾರೆ. ಕಾನೂನು ಮತ್ತು ಸುವ್ಯವಸ್ಥೆಯನ್ನು ನೋಡಿಕೊಳ್ಳಬೇಕಾದಂತಹ ಜವಾಬ್ದಾರಿ ಅವರ ಮೇಲಿದೆ. ಅಂಥವರು ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಆದರೆ ನಾನು ಹೇಳ್ತೇನೆ, ನಿಜವಾಗಿ ಪೊಲೀಸ್ ಇಲಾಖೆಯವರು ಸುವಮೋಟೋ ಅವರಾಗಿಯೇ ಅವರ ಮೇಲೆ ಕಾನೂನು ಕ್ರಮಗಳನ್ನು ಕೈಗೊಂಡು ಎಫ್ I R ಅನ್ನು ಮಾಡಬೇಕಿತ್ತು. ನಾವು ಬಂದು ಕಂಪ್ಲೇಂಟ್ ಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ. ಎಲ್ಲಿಯವರೆಗೆ ಪೊಲೀಸ್ ಇಲಾಖೆಯ ಮೇಲೆ ಅವರು ಒತ್ತಡ ಹಾಕಿ ನಾವು ಏನು ಮಾಡಿದ್ರೂ ನಡೀತದೆ ಅಂತ ಹೇಳುವಂತಹ ರೀತಿಯಲ್ಲಿ ಒಂದು ಹಾಸ್ಯಾಸ್ಪದ ವಿಷಯ ಇದು. ಆಡಳಿತ ಪಕ್ಷವೇ ಈ ರೀತಿಯ ಕರೆ ಕೊಡುವಂಥದ್ದು, ಈ ರೀತಿಯಲ್ಲಿ ಹೇಳುವಂಥದ್ದು, ಅವರ ಶಬ್ದಗಳನ್ನು ಗಮನಿಸಿದರೆ ಐವನ್ ಡಿಸೋಜರು ಬಾಂಗ್ಲಾದ ರೀತಿಯಲ್ಲಿಯೇ ರಾಜ್ಯಪಾಲರ ಮನೆಯೊಳಗೆ ನುಗ್ಗಿ ಅವರನ್ನು ಮನೆಯಿಂದ ಹೊರಗೆ ಹಾಕ್ತೇವೆ ಅಂತ ಹೇಳುವಂಥದ್ದನ್ನು ಹೇಳಿರುವಂಥದ್ದು ಆ ಸಂವಿಧಾನದ ಹುದ್ದೆಗೆ ಅವರು ಮಾಡಿರುವಂತಹ ಅಗೌರವ. ಒಂದು ಮಾತನ್ನು ಹೇಳಬೇಕು ಅಂತೇಳಿ ಇಚ್ಛೆ ಪಡ್ತೇನೆ. ಯಾರು ಸಂವಿಧಾನದ ರಕ್ಷಕರು ಅಂತ ಹೇಳಿ ಇವರ ರಾಷ್ಟ್ರೀಯ ನಾಯಕರು ಹೈಕಮಾಂಡ್ನವರು ಹೇಳ್ತಾ ಇದ್ದಾರೋ, ಇವತ್ತು ಸಂವಿಧಾನದ ಎಲ್ಲ ರೀತಿಯಿಂದಲೂ ಸಂವಿಧಾನಕ್ಕೆ ಅಪಮಾನವನ್ನ ಮಾಡುವಂತಹ ಕೆಲಸವನ್ನ ಈ ಎಲ್ಲ congress ನಾಯಕರು ಮಾಡ್ತಾ ಇದ್ದಾರೆ. ನಮ್ಮ ಆಗ್ರಹ ಇದೆ, ಇವರ ಮೇಲೆ ಪೊಲೀಸರು ಕಠಿಣವಾದಂತಹ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇವರು ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ಜನಸಾಮಾನ್ಯರಿಗೆ ದಾರಿ ತಪ್ಪಿಸುವಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡುವಂಥದ್ದು, ರಾಜ್ಯದ ರಾಜ್ಯದಲ್ಲಿ ಒಂದು ರೀತಿಯ ಭಯದ ವಾತಾವರಣವನ್ನು ನಿರ್ಮಾಣ ಮಾಡಿರುವಂಥದ್ದು, ಸಂವಿಧಾನದ ಹುದ್ದೆಗೆ ಅಗೌರವವನ್ನು ಸೋಲಿಸಿರುವ ತೋರಿಸಿರುವಂಥದ್ದು. ವಿಧಾನ ಪರಿಷತ್ತಿನ ಸದಸ್ಯರವರು ಅವರು ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವಾಗ ಸಂವಿಧಾನಕ್ಕೆ ಬದ್ಧವಾಗಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳುವಂತಹ ಪ್ರತಿಜ್ಞೆಯನ್ನು ತಗೊಂಡಿದ್ದಾರೆ. ಅಂಥವರು ಒಬ್ಬರು ಭಯೋತ್ಪಾದಕರು ಹೇಳುವಂತಹ ಮಾತುಗಳನ್ನು ಅವರು ಹೇಳ್ತಾರೆ ಅಂತ ಹೇಳಿ ಆದರೆ ಅವರ ಬಗ್ಗೆ ಸರ್ಕಾರ ಕೂಡಲೇ, ಪೊಲೀಸ್ ಇಲಾಖೆ ಕೂಡಲೇ, ಸರ್ಕಾರ ಅಂತೇಳಿ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇವರೆಲ್ಲ ಸರ್ಕಾರದಿಂದಲೇ ಪ್ರಾಯೋಜಿತ ಹೇಳಿಕೆ ನೀಡುವಂಥವರು ನಾಯಕರುಗಳು. ಒಂದು ಚೂರಾದರೂ ಒಂದು ಕಾನೂನಿನ ಬಗ್ಗೆ ಯಾವುದೇ ರೀತಿಯ ಗೌರವ ಇಲ್ಲದ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ವಿಶ್ವಾಸ ಬರುವ ರೀತಿಯಲ್ಲಿ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯ ಕಡೆಯಿಂದ ನಾವು ಆಗ್ರಹವನ್ನು ಮಾಡ್ತೇವೆ. ಅವರ ಮೇಲೆ ಕಠಿಣ ಶಿಕ್ಷೆಯನ್ನು ತೆಗೆದುಕೊಂಡು ತಕ್ಷಣ ಎಫ್ ಐ ಆರ್ ಮಾಡಿ ಅವರನ್ನ ತಕ್ಷಣ ಅರೆಸ್ಟ್ ಕೂಡ ಮಾಡಬೇಕು ಅಂತ ಹೇಳಿ ನಮ್ಮ ಆಗ್ರಹ ಇದೆ.